ನಮಸ್ಕಾರ ಬಂಧು ಮಿತ್ರರೇ, Simha Dhwaja ಮಾಧ್ಯಮಕ್ಕೆ ಸ್ವಾಗತ. ನಾನು ಈ ವಿಡಿಯೋ ಶುರು ಆಗೋ ಮೊದಲೇ ಸ್ಪಷ್ಟಪಡಿಸ್ತೇನೆ, ನನ್ನನ್ನು ಇಸ್ಲಾಂ ವಿರೋಧಿ ಎನ್ನುವರಿಗಾಗಿ ಈ ವಿಡಿಯೋ ಮಾಡಿಲ್ಲ. ಇದು ಬಾಂಗ್ಲಾದ ವಿರುದ್ಧ ಪ್ರಾಪಗ್ಯಾಂಡ ಮಾಡೋ ದೇಶ ವಿರೋಧಿ ವಿಡಿಯೋ ಅಲ್ಲ. ಇದು ಕೇವಲ ಬಾಂಗ್ಲಾನಲ್ಲಿ ಸಾಯುತ್ತಿರುವ ಹಿಂದೂಗಳ ಕುರಿತಾದ ವಿಡಿಯೋನೂ ಅಲ್ಲ. ಹಿಂದೂಗಳ ಸಾವುಗಳನ್ನು ಮೌನದಿಂದ ಮುಚ್ಚಿ ಹಾಕುವ ವ್ಯವಸ್ಥಿತ ಪ್ರಯತ್ನಗಳ ವಿರುದ್ಧದ ವಿಡಿಯೋ. ಕೆಲವೇ ದಿನಗಳ ಹಿಂದೆ ಬಾಂಗ್ಲಾದೇಶದಲ್ಲಿ ಒಬ್ಬ ಹಿಂದೂ ವ್ಯಕ್ತಿಯನ್ನು ನೂರಾರು ಜನರಿದ್ದ ಒಂದು ಗುಂಪು ಎಳೆದಾಡಿತು. ಅವನನ್ನು ಮರಕ್ಕೆ ಕಟ್ಟಾಕಿದ್ರು, ದೇಹ ಹಣ್ಣಾಗುವಂತೆ ಹೊಡೆದ್ರು ಮತ್ತು ಕೊನೆಗೆ ಜೀವಂತವಾಗಿ ಸುಟ್ರು. ಆತನ ಹೆಸರು ದೀಪು ಚಂದ್ರ ದಾಸ್. ಅಲ್ಲಿ ಯಾವುದೇ ನ್ಯಾಯಾಲಯ ಇರಲಿಲ್ಲ, ಯಾವುದೇ ನ್ಯಾಯಾಧೀಶರು ಇರಲಿಲ್ಲ, ಯಾವುದೇ ವಿಚಾರಣೆ ನಡೆಯಲಿಲ್ಲ. ಕೇವಲ ಒಂದು ಆರೋಪವಿತ್ತು. ಆ ಆರೋಪವೇ ಅವನ ಪಾಲಿಗೆ ಮರಣದಂಡನೆ ಆಯಿತು. ಇದನ್ನು ಕೇಳುವಾಗ ನಿಮಗೆ ಅಸಹ್ಯವಾಗ್ತಿದೆಯಾ? ಹೊಟ್ಟೆಯಲ್ಲಿ ಬೆಂಕಿ ಬಿದ್ದ ಹಾಗೆ ಆಗ್ತಿದೆಯಾ? ಹಾಗಿದ್ದರೆ ಈ ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡಲೇಬೇಕು. ಯಾಕೆಂದರೆ ಈ ಸತ್ಯಗಳನ್ನು ಈಗ ಮಾತನಾಡಲೇಬೇಕು. ಭಾರತದಲ್ಲಿ ಶುಕ್ರವಾರದ ನಮಾಜ್ ಮಾಡಿ ಅಲ್ಲಿಂದ ಹೊರಬಂದು ನಮ್ಮ ದೇಶದ ಧ್ವಜ ಸುಡ್ತಾರೆ. ಹಿಂದೂಗಳ ಹಬ್ಬಗಳಿಗೆ ರಸ್ತೆ ಮೆರವಣಿಗೆ ಮಾಡದಂತೆ ತಡೆ ಒಡ್ಡಿ ಅಸಹಿಷ್ಣುತೆ ಪಟ್ಟಿ ಕಟ್ಟಿ ನಮ್ಮನ್ನು ನಿಂದಿಸ್ತಾರೆ. ಇಷ್ಟಾದರೂ ನಮ್ಮ ಕಚಡ ರಾಜಕಾರಣಿಗಳು "They are my brothers, we live together, we die together" ಅಂತಾರೆ. ಅವರು ಒಂದ್ಸಾರಿ "I am a proud Hindu" ಅಂದ್ಬಿಟ್ರೆ ನಮ್ಗದೇನು ಖುಷಿ ಅಂತೀರ? <laughs> ನಾನು ಅಹಿಂದ ಧರ್ಮ ಪಾಲಿಸುವ ನಾಯಕ ಅಂತ ಹೇಳೋ ನಾಯಕರು ನಾಚಿಕೆ ಬಿಟ್ಟು ಮತಾಂಧರಿಗೆ ಮೆಚ್ಚಿಸಲು ಅವರ ಬೂಟು ನೆಕ್ಕಲು, ನಾ ಮುಂದು ತಾ ಮುಂದು ಅಂತ ಕುಂಕುಮ ಒರೆಸಿ ಬ್ರಾಹ್ಮಣರ ನಿಂದನೆಯಿಂದಲೇ ಓಟು ಬಾಚಲು, ಜೈ ಭೀಮ್ ಅಂತ ಧರ್ಮ ಒಡೆದು ವೋಟ್ ಬ್ಯಾಂಕ್ ಲಾಭಿ ಮಾಡಿ ಮಜಾ ತಗೊಳ್ಳೋರ ಮಧ್ಯೆ ನಾವು ಮಾಡುತ್ತಿರುವ ಜೀವನ ಪ್ರಶ್ನಾರ್ಹ.
ಇರಲಿ, ಭಾವನೆಗಳನ್ನು ಒಂದು ಕ್ಷಣ ಬದಿಗಿಡೋಣ. ಕೇವಲ ಫ್ಯಾಕ್ಟ್ಸ್ಗಳನ್ನು ಮಾತ್ರ ನೋಡೋಣ. ಈ ನಿರ್ದಿಷ್ಟ ಪ್ರಕರಣದಲ್ಲಿ ಮೂರು ಸಂಗತಿಗಳು ಸ್ಫಟಿಕದಷ್ಟು ಸ್ಪಷ್ಟವಾಗಿವೆ. ಬಲಿಯಾದ ವ್ಯಕ್ತಿಯೊಬ್ಬ ಹಿಂದೂ. ಅದರಲ್ಲೂ ಜಾತಿ ನೋಡೋರ್ಗೆ ಹೇಳೋದಾದರೆ ಬಲಿಯಾದ ವ್ಯಕ್ತಿ ಅಲ್ಪಸಂಖ್ಯಾತ. ಆತನ ಮೇಲಿದ್ದ ಆರೋಪ ಧರ್ಮನಿಂದನೆ. ಗಮನಿಸಿ, ಇದು ಕೇವಲ ಆರೋಪ, ಸಾಬೀತಾದದ್ದಲ್ಲ. ಆತನನ್ನು ಕೊಂದಿದ್ದು ಕಾನೂನಲ್ಲ, ಒಂದು ಉದ್ರಿಕ್ತ ಗುಂಪು. ಪ್ರಜಾಪ್ರಭುತ್ವದಲ್ಲಿ ಇರಬೇಕಾದ ಯಾವ ಪ್ರಕ್ರಿಯೆಯೂ ಅಲ್ಲಿ ನಡೀಲಿಲ್ಲ. ಪೊಲೀಸರು ತನಿಖೆ ಮಾಡಲಿಲ್ಲ, ಕೋರ್ಟ್ ಸಾಕ್ಷಿ ಪರಿಶೀಲನೆ ಮಾಡಲಿಲ್ಲ, ನ್ಯಾಯಾಧೀಶರು ತೀರ್ಪು ನೀಡಲಿಲ್ಲ. ಎಷ್ಟೇ ಆದರೂ ಪಾಕಿಸ್ತಾನದ ಹಳೇ ಚರ್ಮ ನೋಡಿ, ಅವರಿಗೆ ಪೊಲೀಸ್ ಇಲಾಖೆ, ಕೋರ್ಟು, ಕಚೇರಿ, ನ್ಯಾಯಾಂಗ ವ್ಯವಸ್ಥೆ ಇದರಲ್ಲಿ ನಂಬಿಕೆ ಇಟ್ಟರೆ ತಮ್ಮ ಬೇಳೆ ಬೇಯಿಸೋಕಾಗಲ್ಲ. ಅಷ್ಟಕ್ಕೂ ಅಲ್ಲಿ ತೋರಿಸುವ ಹಾಗೆ ಅದು ಸೋ ಕಾಲ್ಡ್ ಜೆನ್ಜಿ ವಿದ್ಯಾರ್ಥಿಗಳ ದಂಗೆ ಅಲ್ಲ, ಅದು ಮದರಸ ಚಾಪುಗಳ ಹೇಡಿ ಮನಸ್ಥಿತಿ. ಅಷ್ಟಕ್ಕೇನಾಯಿತು? ಕಾನೂನು ಮತ್ತು ಸಂವಿಧಾನ ಇರಬೇಕಾದ ಜಾಗವನ್ನು ರಸ್ತೆಯಲ್ಲಿ ಸೇರಿದ ಒಂದು ಗುಂಪು ಆಕ್ರಮಿಸಿಕೊಂಡಿತು. ಆ ಗುಂಪೇ ಪ್ರಾಸಿಕ್ಯೂಟರ್ ಆಯಿತು, ಅದೇ ಜಡ್ಜ್ ಆಯಿತು ಮತ್ತು ಅದೇ ಮರಣ ದಂಡನೆಕಾರ ಕೂಡ ಆಯಿತು. ಇವು ನಾನು ಸೃಷ್ಟಿ ಮಾಡುತ್ತಿರುವ ಕಥೆ ಅಲ್ಲ, ಇವು ವರದಿಯಾದ, ದಾಖಲಾದ ವಾಸ್ತವ ಸಂಗತಿಗಳು. ಈಗ ನನ್ನ ಪ್ರಶ್ನೆ ಇಷ್ಟೆ: ಒಬ್ಬ ವ್ಯಕ್ತಿ ಮೇಲೆ ಆರೋಪ ಬಂದ ತಕ್ಷಣ ಯಾವುದೇ ವಿಚಾರಣೆ ಇಲ್ಲದೆ ರಸ್ತೆಯಲ್ಲೇ ತೀರ್ಪು ನೀಡಿ ಕಲ್ಲಲ್ಲಿ ಹೊಡೆದೋ ಸುಟ್ಟೋ ಕೊಲ್ಲುವುದನ್ನು ನಾವು ಏನಂತ ಕರಿಬೇಕು? ದಯವಿಟ್ಟು ಇದನ್ನು ನ್ಯಾಯ ಅಂತ ಮಾತ್ರ ಕರಿಬೇಡಿ. ಇದನ್ನ ಜನರ ಆಕ್ರೋಶ ಅಂತ ಕೂಡ ಸಮರ್ಥಿಸ್ಕೊಳ್ಬೇಡಿ. ಇದಕ್ಕೆ ಸರಿಯಾದ ಪದ ಅನಾಗರಿಕತೆ. ಒಂದು ವೇಳೆ ಇದು ವರ್ಷಕ್ಕೆ ಅಥವಾ ಹತ್ತು ವರ್ಷಕ್ಕೆ ಒಮ್ಮೆ ನಡೆಯೋ ಘಟನೆಯಾಗಿದ್ದರೆ ಇದನ್ನ ಒಂದು ದುರದೃಷ್ಟಕರ ಘಟನೆ ಅಂತ ಕರಿಬೋದಿತ್ತು. ಆದರೆ ಬಾಂಗ್ಲಾದೇಶದಲ್ಲಿ ಇದೇ ಮಾದರಿ ಮತ್ತೆ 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 ನಡೆಯುತ್ತಿದ್ರೆ ಇದು ಒಂಟಿ ಘಟನೆ ಅನ್ನೋ ಮಾತು ಹಸಿ ಸುಳ್ಳಾಗ್ತದೆ. ಇದು ಒಂದು ಪ್ಯಾಟರ್ನ್. ಸ್ವಲ್ಪ ಇತಿಹಾಸವನ್ನು ಕೆದಕಿ ನೋಡೋಣ, ನಿಜವಾಗಿಯೂ ಏನಾಗಿದೆ ಅಂತ ಗ್ರಹಿಸೋಣ. ಪ್ರತಿ ಬಾರಿಯೂ ನಡೆಯುವುದು ಇದೇ ಅಲ್ಲವೇ? ಒಂದೇ ಕಾರಣ, ಅದು ಧರ್ಮನಿಂದನೆಯ ಆರೋಪ. ಫೇಸ್ಬುಕ್ ಪೋಸ್ಟ್ ಇರ್ಬೋದು ಅಥವಾ ಸುಳ್ಳು ವದಂತಿ ಇರ್ಬೋದು, ಒಂದೇ ಗುರಿ, ಅದು ಅಲ್ಲಿನ ಹಿಂದೂ ಅಲ್ಪಸಂಖ್ಯಾತರು. ಒಂದೇ ವಿಧಾನ, ಗುಂಪುಗೂಡಿ ಮಾಡುವ ಹಿಂಸೆ ಮತ್ತು ಒಂದೇ ಅಂತ್ಯ, ನೊಂದವರಿಗೆ ಸಿಗದ ನ್ಯಾಯ.
ಕೇವಲ ಒಬ್ಬ ವ್ಯಕ್ತಿ ಸಾಯುವುದಿಲ್ಲ, ಅವರ ಮನೆಗಳು ಸುಡಲ್ಪಡ್ತವೆ. ತಲೆಮಾರುಗಳಿಂದ ಪೂಜಿಸಿಕೊಂಡು ಬಂದ ದೇವಸ್ಥಾನಗಳು ಹಾಳಾಗುತ್ತವೆ. ಹೆಣ್ಣು ಮಕ್ಕಳ ಮಾನ ಹರಾಜಾಗುತ್ತದೆ. ಭಯಗೊಂಡ ಕುಟುಂಬಗಳು ರಾತ್ರೋರಾತ್ರಿ ಗಡಿದಾಟಿ ಓಡಿ ಹೋಗುತ್ತವೆ. ಇದು ಕೇವಲ ಒಂದು ಸಣ್ಣ ಗಲಭೆಯ ಸಮಸ್ಯೆಯಲ್ಲ ಸ್ನೇಹಿತರೆ, ಇದು ಬಾಂಗ್ಲಾದೇಶದಲ್ಲಿರುವ ಒಂದು ಅಲ್ಪಸಂಖ್ಯಾತ ಸಮುದಾಯದ ಅಸ್ತಿತ್ವದ ಬಿಕ್ಕಟ್ಟು. ಅವರನ್ನು ಅಲ್ಲಿಂದ ಶಾಶ್ವತವಾಗಿ ಅಳಿಸಿ ಹಾಕುವ ಪ್ರಕ್ರಿಯೆ ಇದು. ಯಾಕೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳೇ ಪದೇ ಪದೇ ಟಾರ್ಗೆಟ್ ಆಗ್ತಾರೆ? ಕಾರಣ ತುಂಬ ಸರಳ ಮತ್ತು ಕಟುವಾಗಿದೆ. ಬಾಂಗ್ಲಾದೇಶದ ಹಿಂದೂಗಳು ಸಂಖ್ಯೆಯಲ್ಲಿ ಬಹಳ ಕಡಿಮೆ ಇದ್ದಾರೆ. ಒಂದು ಕಾಲದಲ್ಲಿ ಇಪ್ಪತ್ತರಿಂದ ಮೂವತ್ತರಷ್ಟಿದ್ದವರು ಇಂದು ಎಂಟರಿಂದ ಒಂಬತ್ತರಷ್ಟಿಗೆ ಇಳಿದಿದ್ದಾರೆ. ಅವರು ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ದುರ್ಬಲರಾಗಿದ್ದಾರೆ ಮತ್ತು ಅವರಿಗೆ ರಕ್ಷಣೆ ನೀಡಲು ಅಲ್ಲಿ ಯಾರೂ ಇಲ್ಲ. ಒಂಥರ ಅನಾಥರು ಅಂತಾನೆ ಹೇಳ್ಬೋದು. ನಮ್ಮ ದೇಶದಲ್ಲಿ ಏನು ನಮ್ಗೆ ಭಾಳ ಬೆಂಬಲ ಇದೆ ಅನ್ನೋ ಹಾಗೆ ಇಲ್ಲಿ ಜನಸಂಖ್ಯೆ ಇದ್ದೂ ನಾವು ಅಲ್ಪಸಂಖ್ಯಾತರ ಥರ ಜೀವನ ಮಾಡ್ತಾ ಇದೀವಿ ಅಷ್ಟೆ. ಅಲ್ಲಿನ ಮೂಲಭೂತವಾದಿಗಳಿಗೆ ಗೊತ್ತು, ಈ ಸಮುದಾಯದ ಬೆನ್ನ ಹಿಂದೆ ಯಾರೂ ಇಲ್ಲ ಅಂತ. ಅದಕ್ಕಾಗಿಯೇ ಅಲ್ಲಿ ಒಂದು ಸಣ್ಣ ವದಂತಿ ಸಾಕು, ಒಬ್ಬ ಮೌಲ್ವಿ ಮೈಕ್ನಲ್ಲಿ ಕೂಗಿದ ಒಂದು ಆರೋಪ ಸಾಕು, ಯಾರೋ ಕಿಡಿಗೇಡಿಗಳು ಎಡಿಟ್ ಮಾಡಿದ ಒಂದು ಫೇಕ್ ವಿಡಿಯೋ ಸಾಕು, ಸಾವಿರಾರು ಜನರ ಗುಂಪು ಮಚ್ಚು ಲಾಠಿ ಹಿಡಿದು ದೇವಸ್ಥಾನದ ಮುಂದೆ ನಿಲ್ತಾರೆ. ಆ ಗುಂಪಿಗಿರುವ ಧೈರ್ಯ ಏನ್ ಗೊತ್ತಾ? ನಾವು ಏನೇನೇ ಮಾಡಿದ್ರೂ ನಮ್ಗೇನೂ ಆಗಲ್ಲ, ನಮ್ಮ ಸರ್ಕಾರ ನಮ್ಮನ್ನು ಮುಟ್ಟಲ್ಲ. ಆ ವಿಶ್ವಾಸವೇ, ಆ ದಂಡನೆ ಇಲ್ಲದ ಭರವಸೆಯೇ ಇಂತಹ ನೂರಾರು ಕೊಲೆಗಳಿಗೆ ಆಹಾರವಾಗಿದೆ. ಇಂತಹ ಘಟನೆಗಳು ನಡೆದಾಗಲೆಲ್ಲ ಅಲ್ಲಿನ ಸರ್ಕಾರ ಮತ್ತು ಆಡಳಿತ ಏನ್ ಮಾಡ್ತೆ ಗೊತ್ತಾ? ಪ್ರತಿ ಬಾರಿಯೂ ಅದೇ ಹಳೆಯ ಪುಂಗಿ ಹೇಳಿಕೆಗಳು. ನಾವು ಹಿಂಸೆಯನ್ನು ಖಂಡಿಸ್ತೇವೆ, ಕಾನೂನು ಕೈಗೆತ್ತಿಕೊಳ್ಳುವವರ ವಿರುದ್ಧ ಕ್ರಮ ಕೈಗೊಳ್ತೇವೆ, ತನಿಖೆ ನಡೆಯುತ್ತಿದೆ. ಇಲ್ಲೂ ಇದೇನೆ. ಮೊನ್ನೆ ಪಲ್ಗಾಮ್ನಲ್ಲಿ ನಡೆದ ಘಟನೆಗಳಿಗೆ ನಮ್ಮ ಕೆಲವು ಶಾಂತಿದೂತ ನಾಯಕರುಗಳ ಹೇಳಿಕೆಗಳು ಭಾಗಶಃ ಇದೇ ಥರಾನೇ ಇತ್ತು. ನಮ್ಮ ಧರ್ಮ ಆತಂಕವಾದದ ವಿರುದ್ಧ ಹೋರಾಡ್ತದೆ, ಜಿಹಾದ್ ಅನ್ನುವುದು ಯಾರೋ ಇಬ್ರು ಹೇಳಿದ್ರೆ ಅದು ಎಲ್ರೂ ಹೇಳಿದ ಹಾಗಲ್ಲ, ನಾವೆಲ್ಲರೂ ಅಣ್ಣ ತಮ್ಮಂದ್ರು ಅನ್ನೋ ಮಾತುಗಳು ಕೇಳಿ ಕೇಳಿ ಸಾಕಾಗಿ ಹೋಗಿದೆ. ನನ್ನ ನೇರ ಪ್ರಶ್ನೆ ಇದು: ಕಳೆದ ಹತ್ತು ವರ್ಷಗಳಲ್ಲಿ ಹಿಂದೂಗಳ ಮೇಲೆ ದಾಳಿ ಮಾಡಿದ ಎಷ್ಟು ಜನರಿಗೆ ಕಠಿಣ ಶಿಕ್ಷೆಯಾಗಿದೆ? ಎಷ್ಟು ಜನರನ್ನ ಜೈಲಿಗೆ ಹಾಕಿದ್ದೀರಿ? ಉತ್ತರ ಬಹುತೇಕ ಶೂನ್ಯ. ಸರ್ಕಾರದ ಮೌನ ಅಥವಾ ನಿಷ್ಕ್ರಿಯತೆ ಆ ಉದ್ರಿಕ್ತ ಗುಂಪಿಗೆ ಒಂದು ಸಂದೇಶವನ್ನು ರವಾನಿಸುತ್ತದೆ. ಪರವಾಗಿಲ್ಲ, ನೀವು ಮಾಡಿದ್ದನ್ನು ಮತ್ತೆ ಮಾಡಬಹುದು, ನಾವು ನೋಡಿಕೊಂಡು ಸುಮ್ಮನೆ ಇರ್ತೀವಿ.
ಕೇವಲ ಬಾಯಿ ಮಾತಿನ ಖಂಡನೆ ಮತ್ತು ಶೂನ್ಯ ಶಿಕ್ಷೆ. ಇದರ ಅರ್ಥ ಏನು ಗೊತ್ತಾ? ಇದು ಹಿಂಸೆ ಮಾಡುವವರಿಗೆ ಕೊಡುತ್ತಿರುವ ಪರೋಕ್ಷ ಲೈಸೆನ್ಸ್. ಇನ್ನು ನಮ್ಮ ದೇಶದ so called seculars "All eyes on Gaza, all eyes on Rafah, free Palestine" ಅಂತ ವಾಟ್ಸ್ಆ್ಯಪ್ ಸ್ಟೇಟಸ್ನಲ್ಲಿ, ಇನ್ಸ್ಟಾಗ್ರಾಮ್ ಸ್ಟೋರಿಗಳಲ್ಲಿ ಅರಿಚ್ತಾ ಇದ್ದುದು ಮಾತ್ರ. ಅವರುಗಳಿಗೆ ಹಿಂದೂಗಳು ಮನುಷ್ಯರ ಥರ ಕಂಡ್ರೆ ಅಲ್ವಾ? ಇನ್ನು ನಮ್ಮ ಜಾಗತಿಕ ಸಮುದಾಯದ ಕಥೆ ಕೇಳಿ. ಪ್ರಪಂಚದ ಯಾವುದೋ ಮೂಲೆಯಲ್ಲಿ ಕೆಲವೊಂದು ನಿರ್ದಿಷ್ಟ ಸಮುದಾಯಗಳಿಗೆ ಸಣ್ಣ ತೊಂದರೆಯಾದರೆ ಸಾಕು, ಇಡೀ ಜಗತ್ತು ಕುದಿಯುತ್ತದೆ. ವಿಶ್ವಸಂಸ್ಥೆ ಕಳವಳ ವ್ಯಕ್ತಪಡಿಸುತ್ತದೆ, ಮಾನವ ಹಕ್ಕುಗಳ ಆಯೋಗಗಳು ವರದಿ ಬರೆಯುತ್ತವೆ, ದೊಡ್ಡ ದೊಡ್ಡ ಪತ್ರಿಕೆಗಳು ಮುಖಪುಟದಲ್ಲಿ ಸುದ್ದಿ ಮಾಡುತ್ತವೆ. ಆದರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಸತ್ತರೆ, ದೇವಸ್ಥಾನಗಳು ಉರಿದ್ರೆ ಎಲ್ಲೆಡೆ ಸ್ಮಶಾನ ಮೌನ. ಯಾಕೆ? ಹಿಂದೂಗಳ ಜೀವಕ್ಕೆ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲವೇ? ಅವರ ರಕ್ತ ಕೆಂಪಗಿಲ್ಲವೇ? ಯಾವುದೇ ದೊಡ್ಡ ಮಟ್ಟದ ಚರ್ಚೆ ಇಲ್ಲ. ಬಾಂಗ್ಲಾ ಸರ್ಕಾರದ ಮೇಲೆ ಯಾವುದೇ ಅಂತಾರಾಷ್ಟ್ರೀಯ ಒತ್ತಡ ಇಲ್ಲ. ಯಾರಿಗೂ ಯಾವ ಕಾಳಜಿಯೂ ಇಲ್ಲ. ನೋವಿನ ಸಂಗತಿ ಅಂದರೆ, ಜಾಗತಿಕ ವೇದಿಕೆಯಲ್ಲಿ ಹಿಂದೂ ಜೀವಗಳು ಮಾನವ ಹಕ್ಕುಗಳ ವಿಷಯವಾಗಿಯೇ ಪರಿಗಣಿಸಲ್ಪಡುತ್ತಿಲ್ಲ. ಇದೊಂದು ಜಾಗತಿಕ ದ್ವಂದ್ವ ನೀತಿ. ನಾನು ಈ ವಿಡಿಯೋ ಮಾಡ್ತಿರೋದಕ್ಕೆ, ಹಿಂದೂಗಳ ಪರವಾಗಿ ಮಾತನಾಡ್ತಿರೋದಕ್ಕೆ ಕೆಲವರು ನನ್ನನ್ನು ಕೋಮುವಾದಿ ಅಂತ ಕರಿಬೋದು, ದ್ವೇಷ ಹರಡುವವನು ಅಂತ ಹಣೆಪಟ್ಟಿ ಕಟ್ಬೋದು. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನೊಂದವರ ಪರವಾಗಿ, ಅನ್ಯಾಯಕ್ಕೆ ಒಳಗಾದವರ ಪರವಾಗಿ ಮಾತನಾಡೋದು ದ್ವೇಷವಲ್ಲ, ಅದು ಧರ್ಮ. ನ್ಯಾಯ ಕೇಳೋದು ಅತೀವವಾದ ಅಲ್ಲ, ಅದು ಮೂಲಭೂತ ಹಕ್ಕು. ಜಗತ್ತಿನ ಯಾವುದೇ ಧರ್ಮವು ಒಂದು ಗುಂಪಿಗೆ ನಿರಪರಾಧಿಯನ್ನ ಕೊಲೆ ಮಾಡುವ ಹಕ್ಕನ್ನು ನೀಡುವುದಿಲ್ಲ. ಇಂತಹ ಸಮಯದಲ್ಲಿ ಮೌನವಾಗಿರುವುದು ಜಾತ್ಯತೀತತೆ ಅಲ್ಲ. ಅನ್ಯಾಯವನ್ನು ನೋಡಿಯೂ ಸುಮ್ಮನಿರುವುದು ದೊಡ್ಡ ಅಪರಾಧ. ಮೌನಂ ಸಮ್ಮತಿ ಲಕ್ಷಣಂ ಅಂತಾರೆ. ನಾನು ದ್ವೇಷ ಹರಡುತ್ತಿಲ್ಲ, ಕಳೆದು ಹೋಗುತ್ತಿರುವ ಆತ್ಮಗೌರವ ಮತ್ತು ಬದುಕುವ ಹಕ್ಕಿಗಾಗಿ ಧ್ವನಿ ಎತ್ತುತ್ತಿದ್ದೇನೆ ಅಷ್ಟೆ. ಈ ವಿಡಿಯೋ ಮುಗಿಸೋ ಮುನ್ನ ನಿಮ್ಮ ಮನಸ್ಸಿನಲ್ಲಿ ಮತ್ತು ಆಡಳಿತ ವ್ಯವಸ್ಥೆಯ ಮುಂದೆ ಕೆಲವು ಪ್ರಶ್ನೆಗಳನ್ನು ಇಡಲು ಬಯಸ್ತೇನೆ. ಇವುಗಳಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಕೇವಲ ಒಂದು ಆರೋಪವೇ ಮರಣದಂಡನೆಗೆ ಕಾರಣವಾಗುವುದು ಹೇಗೆ? ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿಯೇ ಇದ್ದೀವಾ? ಇಂತಹ ಗುಂಪು ದಾಳಿಗಳಲ್ಲಿ ಬಲಿಯಾಗುವವರು ಯಾವಾಗಲೂ ಅಲ್ಪಸಂಖ್ಯಾತರೇ ಯಾಕೆ?
ಕೊಲ್ಲಲು ಬರುವ ಗುಂಪಿಗೆ ಸಿಗುವ ತಕ್ಷಣದ ಶಕ್ತಿ ಮತ್ತು ವೇಗ ರಕ್ಷಣೆ ನೀಡಬೇಕಾದ ಪೊಲೀಸರಿಗೆ ಮತ್ತು ನ್ಯಾಯ ನೀಡಬೇಕಾದ ಕೋರ್ಟುಗಳಿಗೆ ಯಾಕೆ ಸಿಗ್ತಾ ಇಲ್ಲ? ಈ ಪ್ರಶ್ನೆಗಳು ಯಾವುದೇ ದೇಶದ ವಿರುದ್ಧ ಅಲ್ಲ. ಇವು ಸತ್ತಿರುವ ಮತ್ತು ಸಾಯುತ್ತಿರುವ ಮಾನವೀಯತೆಯ ಪರವಾಗಿ ಕೇಳ್ತಿರುವ ಪ್ರಶ್ನೆಗಳು. ಅಂತಿಮವಾಗಿ ಇಷ್ಟೇ ಹೇಳ ಬಯಸ್ತೇನೆ. ಬಾಂಗ್ಲಾದೇಶದ ಹಿಂದೂಗಳು ಯಾವುದೇ ವಿಶೇಷ ಹಕ್ಕುಗಳನ್ನ ಕೇಳ್ತಿಲ್ಲ. ಅವ್ರು ಕೇಳ್ತಿರೋದು ಕೇವಲ ಬದುಕುವ ಹಕ್ಕು ಮತ್ತು ಸುರಕ್ಷತೆ. ಇನ್ನು ಮೌನ ಸಾಕು. ನಮಗ್ ಬೇಕಿರೋದು ಕಾನೂನಿನ ಆಡಳಿತ. ಒಂದು ಸಮಾಜದ ನಿಜವಾದ ಮೌಲ್ಯ ಗೊತ್ತಾಗೋದು ಅದು ತನ್ನಲ್ಲಿರುವ ಅತಿ ದುರ್ಬಲ ಅಲ್ಪಸಂಖ್ಯಾತರನ್ನು ಹೇಗೆ ನಡೆಸಿಕೊಳ್ಳುತ್ತದೆ ಎನ್ನುವುದರ ಮೇಲೆ. ನಮ್ಮ ಮೌನ ಹಿಂಸೆಯನ್ನ ಉಳಿಸಿ ಬೆಳೆಸ್ತದೆ. ಆದರೆ ನಾವು ದಾಖಲಿಸುವ ಸತ್ಯಗಳು, ಎತ್ತುವ ಧ್ವನಿಗಳು ಅದನ್ನು ನಿಲ್ಲಿಸಬಹುದು. ಈ ವಿಡಿಯೋ ಕೇವಲ ಒಂದು ಕೂಗು ಅಲ್ಲ, ಇದು ಇತಿಹಾಸದ ಕರಾಳ ಪುಟಗಳ ಒಂದು ದಾಖಲೆ. ಮರೆಯದಿರೋಣ, ಮೌನ ಮುರಿಯೋಣ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಭಾರತ್.